ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ದಮ್ ಮಾರೋ ಧಮ್, ರೌಡಿಗಳ ಜೊತೆ ಹರಟೆ, ಮೋಜು ಮಸ್ತಿ, ವಿಡಿಯೋ ಕಾಲ್. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು ದಾಸ ಬಿಂದಾಸ್ ಆಗಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಲ್ಲಾ ಸೌಲಭ್ಯ ಸಿಗ್ತಾ ಇದೆ. ಜೈಲಾಧಿಕಾರಿಗಳು ರೌಡಿಗಳಿಂದಲೇ ದರ್ಶನ್ಗೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಯಾಕಂದ್ರೆ ಆ ರೌಡಿಗಳ ಹಿಂದೆ ಹೋದವರು ಇದಾರಲ್ಲ, ಅವ್ರಿಗೆ ಗೊತ್ತಿದೆ ಎಲ್ಲಿ ಏನ್ ಕೊಡಬೇಕು ಎಷ್ಟು ಅನ್ನೋದು ಅವ್ರಿಗೆ ಮಾಹಿತಿ ಇರೋದ್ರಿಂದ. ಸೊ ಹಾಗಾಗಿ ಬೆಂಗಳೂರಿನಲ್ಲಿ ಯಾರಾದ್ರೂ ನಿಮ್ಮ ಸ್ನೇಹಿತರು ಒಳ್ಳೆ ಬೆಂಗಳೂರು ಸುತ್ತಮುತ್ತ ರೆಸಾರ್ಟ್ ಬೇಕು ಅಂತ ಏನಾದ್ರು ಫೋನ್ ಮಾಡಿದ್ರೆ ಪರಪ್ಪನ ಅಗ್ರಹಾರ ಅಡ್ರೆಸ್ ಅನ್ನ ಅವ್ರಿಗೆ ಕೊಡ್ಬೋದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಫೆಸಿಲಿಟಿ ಸಿಗ್ತಾ ಇದೆ. ಯಾವ ವಸ್ತು ಬೇಕು, ಯಾವ ಊಟ ಬೇಕು, ಎಲ್ಲಿಂದ ತರಿಸ್ಬೇಕು, ಇದೆಲ್ಲ ಡೀಟೇಲ್ಸ್ ಅನ್ನ ಆಲ್ರೆಡಿ ಕೆಲವೊಂದು ಕೊಲೆ ಕೇಸ್ನಲ್ಲಿ ಅಂದರಾಗಿ ಬೇಲ್ ಕಡ್ ಬರ್ಕೊಂಡು ಆಗಾಗ ಬಂದಿದಾರಲ್ಲ, ಉದಾಹರಣೆಗೆ ವಿಲ್ಸನ್ ಗಾರ್ಡನ್ ನಾಗ. ಸೊ ಹೀಗೆ ಇಂಥವರ ಒಂದು ಸಹಾಯ ಪಡೆದೇನೆ ದರ್ಶನ್. ಇನ್ನು ಟಿವಿ ನೈನ್ ಬಯಲು ಮಾಡ್ತಾ ಇದೆ ಜೈಲಿನ ಮತ್ತೊಂದು ಕರ್ಮಕಾಂಡ. ಮನೆ ಊಟ ಮಾತ್ರ ಅಲ್ಲ, ಮಿಲಿಟರಿ ಹೋಟೆಲ್ನಿಂದ ಬಿರಿಯಾನಿ. ಬನಶಂಕರಿಯ ಫೇಮಸ್ ಶಿವಾಜಿ ಮಿಲಿಟರಿ ಹೋಟೆಲ್ನಿಂದಲೇ ಬಿರಿಯಾನಿ ಹೋಗ್ತಾ ಇತ್ತು. ಅಂದ್ರೆ ಇಂಥ ಹೋಟೆಲಿಂದ ಬೇಕಾದ್ರೆ ನೀವು ಆರ್ಡರ್ ಮಾಡ್ಬೋದು, ಇಂಥ ವ್ಯವಸ್ಥೆ ಇದೆ. ಊಟದ ಜೊತೆಗೆ ಕಿಕ್ಕೇರಿಸ್ಕೊಳ್ಳೋದಕ್ಕೆ ಎಣ್ಣೆ ಕೂಡ ಸಿಗುತ್ತೆ. ಜೈಲಲ್ಲಿರುವಂತಹ ನಟೋರಿಯಸ್ಗಳ ಜೊತೆಗೆ ದರ್ಶನ್ ಎಣ್ಣೆ ಪಾರ್ಟಿ ಮಾಡಿರುವಂಥದ್ದು ಕೂಡ ಆಗಿದೆ. ದರ್ಶನ್ ಇರೋ ಹೈ ಸೆಕ್ಯೂರಿಟಿ ಬ್ಯಾರಾಕ್ನಲ್ಲೇ ಈ ಪಾರ್ಟಿ ನಡೀತಿದೆ ಅನ್ನೋ ಇನ್ಸೈಡ್ ವಿಚಾರ ಕೂಡ ಟಿವಿ ನೈನ್ಗೆ ಲಭ್ಯವಾಗ್ತಾ ಇದೆ. ಹಾಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಅನ್ನೋದಕ್ಕೆ, ಎಲ್ಲಿಂದ ಬೇಕು ಬಿರಿಯಾನಿ, ಎಲ್ಲಿಂದ ಎಣ್ಣೆ ತರಿಸ್ಬೇಕು, ಇದೆಲ್ಲದರ ಬಗ್ಗೆ ಕೂಡ ಬೇಕಾದ್ರೆ ಅಲ್ಲೇ ಪ್ರಿಯಾರಿಟಿ ಬೇಸ್ಡಲ್ಲಿ ಕಳಿಸ್ತಾರೆ ಅನ್ನೋದ್ರು ಕೂಡ ಗೊತ್ತಾಗ್ತಾ ಇದೆ ಈಗ. ಅಷ್ಟೇ ಅಲ್ಲದೆ ಅಲ್ಲೇ ಬ್ಯಾರಾಕ್ ಇದೆಯಲ್ಲ, ಅಲ್ಲೇನೆ ಎಣ್ಣೆ ಪಾರ್ಟಿಗೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಕ್ರೈಮ್ ಮಾಡೋರಿಗೆ ಭಯ ಯಾಕೆ? ಹೆಂಗು ಒಳಗೆ ಹೋದ್ರೆ ಇಷ್ಟೆಲ್ಲ ವ್ಯವಸ್ಥೆ ಇದೆ ಅಂತಂದ್ರೆ ಜೈಲಿಗೆ ಹೋಗುವಂತ ಭಯ ಯಾರಿಗಿರುತ್ತೆ? ನೋಡಿ, ಇದೇ ಶಿವಾಜಿ ಹೋಟೆಲ್ ನಿಮಗೆ ತೋರಿಸ್ತಾ ಇದೀವಲ್ಲ. ಸೊ ಇಂಥ ಹೋಟೆಲ್ಗಳಿಂದ ಭಾಳ ಇಷ್ಟವಾಗಿರುವಂಥ ಹೋಟೆಲ್, ಅಲ್ಲಿನ ಊಟ ಏನು ಭಾಳ ಇಷ್ಟ ಆಗಿರುತ್ತೆ. ಆ ರೀತಿ ನಿಮಗೆ ಶಿವಾಜಿನೋ ಬೇರೆ ಹೋಟೆಲೋ ಎಲ್ಲಿಂದ ಬೇಕಾದರೂ ಈ ಊಟ ತರಿಸುವಂಥ ವ್ಯವಸ್ಥೆನ ಮಾಡಲಾಗ್ತಿದೆ ಅಂತ. ಅದು ಕೂಡ ಜೈಲಲ್ಲಿರುವಂಥ ನಟೋರಿಯಸ್ಗಳ ಜೊತೆಗೆ ಇಲ್ಲಿ ಎಣ್ಣೆ ಪಾರ್ಟಿ ಮಾಡಿರುವಂಥದ್ದು ಕೂಡ ಆಗಿದೆ. ಅಷ್ಟು ಮಟ್ಟಿಗೆ ನಮ್ಮ ಜೈಲಾಧಿಕಾರಿಗಳು ಉದಾರ ಮನಸ್ಸವ್ರಿಗೆ, ಕರ್ತವ್ಯ ನಿಷ್ಠೆ ಅಷ್ಟು ಮಟ್ಟಿಗೆ. ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಕ್ರೈಮ್ ಹೆಡ್ ಕಿರಣ್. ನಾವು ಗಮನಿಸ್ತಾ ಇದ್ದೀವಿ, ನಿನ್ನೆಯಿಂದ ಕೂಡ ನಿರಂತರವಾಗಿ ಟಿವಿ ನೈನ್ ವರದಿಯನ್ನ ಬಿತ್ತರ ಮಾಡ್ತಾ ಇದೆ. ಒಬ್ಬ ಕ್ರೈಮ್ ಮಾಡಿದವನಿಗೆ ಜೈಲಿಗೆ ಹೋಗ್ತೀನಿ, ಶಿಕ್ಷೆ ಆಗುತ್ತೆ ಅನ್ನೋ ಒಂದು ಭಯ ಇದ್ರೆ ಮಾತ್ರ ಆತ ಮತ್ತೊಂದು ಕ್ರೈಮ್ ಮಾಡೋಕೆ ಯೋಚನೆ ಮಾಡ್ತಾನೆ, ಅಥವಾ ಯಾರಾದ್ರೂ ಕಮಿಟ್ ಆಗ್ತಾ ಇದ್ದಾನೆ ಅಂತ ಆದ್ರೂ ಕೂಡ ಸ್ವಲ್ಪ ಯೋಚನೆ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ರೆಸಾರ್ಟ್ ಫೆಸಿಲಿಟಿಯನ್ನ ಕೊಟ್ಬಿಟ್ರೆ ಏನ್ ಕತೆ ಅಂತ ಕಿರಣ್?
ಹಾ ಖಂಡಿತ ಅವಿನಾಶ್, ಯಾಕೆಂತಂದ್ರೆ ಜೈಲ್ಗೆ ಹೋಗುವಂಥದ್ದು ರಿಫಾರ್ಮ್ ಆಗೋಕೆ, ಅಂದ್ರೆ ಮಾಡಿರುವಂಥ ತಪ್ಪುಗಳನ್ನ ಪಶ್ಚಾತ್ತಾಪ ಪಡ್ಕೊಂಡು ಒಳ್ಳೆ ನಡತೆ ಮಾಡಿಕೊಂಡು ಆತ ಹೊರಗಡೆ ಬರಲಿ ಅನ್ನೋಂಥ. ಆದರೆ ಇಲ್ಲಿ ಹಾಗಾಗ್ತಾ ಇಲ್ಲ. ಇಲ್ಲಿ ಹೊರಗಡೆ ಏನೇನು ಸಿಗ್ತಾ ಇದೆ ಫೆಸಿಲಿಟೀಸು, ಅದು ನಾಲ್ಕು ಗೋಡೆ ಮಧ್ಯೆ ಎಲ್ಲ ರೀತಿಯ ಫೆಸಿಲಿಟೀಸು ಅಲ್ಲೂ ಕೂಡ ಸಿಗ್ತಾ ಇದೆ. ಆದರೆ ಜೈಲಿಂದು ಮತ್ತು ಹೊರಗಡೆ ಇರೋದು ವ್ಯತ್ಯಾಸ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅಷ್ಟು ಮಟ್ಟಿಗೆ ಅಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಕಂಪ್ಲೀಟ್ ಆಗಿ ಇರುವಂಥ ಹೈ ಸೆಕ್ಯೂರಿಟಿ ಸೆಲ್ ಏನಿದೆ ದರ್ಶನ್ ಇರುವಂಥದ್ದು, ಆ ಒಂದು ಸೆಕ್ಯೂರಿಟಿಲಿ ಆತನಿಗೆ ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಅಲ್ಲಿ ಒಂದು ಸಿಗರೇಟ್ ಇರ್ಬೋದು, ಜೊತೆಗೆ ಡ್ರಿಂಕ್ಸ್ ಇರ್ಬೋದು, ಬಿರಿಯಾನಿ ಊಟ ಇರ್ಬೋದು, ಆಮೇಲೆ ಜೊತೆ ಪಾರ್ಟಿಗಳಿರ್ಬೋದು, ಜೊತೆಗೆ ರೌಡಿಗಳು ಅಲ್ಲಿರುವಂಥ ಅವನಿಗೆ ಎಲ್ಲ ರೀತಿಯ ಆ ರಾಜ್ಯಾತಿಥ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸುಮ್ಮನೆ ಹೆಸ್ರಿಗೆ ಮಾತ್ರ ಜೈಲು ನಾಲ್ಕು ಗೋಡೆ ಮಧ್ಯೆ, ಆದರೆ ಎಲ್ಲ ಫೆಸಿಲಿಟೀಸು ಹೊರಗಡೆ ಇದ್ದಾಗ ಅವ್ರು ಏನು ಮಾಡ್ತಾಯಿದ್ರು ಅದನ್ನು ಮಸಾಜ್ ಮಾಡ್ಕೊಳ್ಳೋಕ್ಕೆ ಮಸಾಜ್ ಮಾಡೋಕ್ಕೆ ಕೆಲವೊಂದಷ್ಟು ಕನ್ವಿಕ್ಟ್ ಆಗಿರುವಂಥ ಕೈದಿಗಳು ಕೂಡ ಆತನಿಗೆ ಹೋಗಿ ಮಸಾಜ್ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಆತನ ಆತನ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಅಲ್ಲಿ ಒಂದಷ್ಟು ಜನ ಹುಡು ಅಲ್ಲಿರುವಂಥ ಕನ್ವಿಕ್ಟ್ ಆಗಿರುವಂಥ ಸಜಾ ಆಗಿರುವಂಥ ಕೈದಿಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಅಲ್ಲಿ ಏನು ಸೆಕ್ಯೂರಿಟಿ ಕೊಟ್ಟಿದ್ರು, ಜೈಲ್ ಅಧಿಕಾರಿಗಳಿರ್ಬೋದು, ವಾರ್ಡನ್ ಇರ್ಬೋದು, ಸೂಪ್ರಿಟೆಂಡೆಂಟ್ ಇರ್ಬೋದು, ಅಲ್ಲಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಆತನಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ. ಹಣವನ್ನು ತಗೊಂಡು ಅಂದ್ರೆ ಈಗಿರುವಂಥ ಆರೋಪ ಅಂತಂದ್ರೆ ಕಂಪ್ಲೀಟ್ ಆಗಿ ಆತ ಎಲ್ಲ ರೀತಿಯ ಹಣವನ್ನು ಕೊಟ್ಟು ಇವೆಲ್ಲವೂ ಕೂಡ ಆ ಒಂದು ಏನು ಈ ಒಂದು ಮಜಾವನ್ನ ಮಾಡ್ತಾ ಇರುವಂಥದ್ದು, ಅಲ್ಲಿರುವಂಥ ಸೌಲಭ್ಯಗಳನ್ನ ಪಡ್ಕೊಂಡಿರುವಂಥದ್ದು ಕಂಡು ಬರ್ತಿದೆ. ಇದನ್ನೆಲ್ಲವೂ ಕೂಡ ವ್ಯವಸ್ಥೆ ಇವರಿಬ್ಬರು ಮಧ್ಯೆ ಅಂದ್ರೆ ದರ್ಶನ್ಗೆ ಮತ್ತೆ ಜೈಲಧಿಕಾರಿಗಳ ಮಧ್ಯೆ ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾ ಇರುವಂಥ ಅಲ್ಲಿರುವಂಥ ರೌಡಿ ಶೀಟರ್ಸ್ಗಳು, ಅದು ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಬೇಕ್ರಿ ರಘು ಇರ್ಬೋದು, ಕುಳ್ಳ ಸೀನಾ ಇರ್ಬೋದು, ಇವರೆಲ್ಲರೂ ಕೂಡ ಆತನಿಗೆ ಕಂಪ್ಲೀಟ್ ಆಗಿ ಹೊರಗಡೆಯಿಂದ ಒಂದಷ್ಟು ಜನ ಹುಡುಗರನ್ನ ಅವರು ಇಟ್ಕೊಂಡು ಅಲ್ಲಿಂದ ಬೇಕಾದಂಥ ವ್ಯವಸ್ಥೆಯನ್ನ ಇಲ್ಲಿಗೆ ಜೈಲೊಳಗಡೆ ತರಿಸೋದು, ಜೈಲೊಳಗಡೆ ಇವ್ರಿಗೆ ದುಡ್ಡು ಕೊಟ್ಟು ಇವ್ರಿಗೆ ಸಂಬಂಧಪಟ್ಟಂತೆ ಜೈಲಧಿಕಾರಿಗಳಿಗಿರ್ಬೋದು ಅಲ್ಲಿರುವಂಥವ್ರಿಗೆ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೋತಾ ಇರುವಂಥದ್ದು ಕಂಡು ಬಂದಿದೆ. ಈಗ ಏನು ಒಂದು ಫೋಟೋ ವಿಡಿಯೋ ರಿಲೀಸ್ ಆಗಿದೆ, ಅಲ್ಲಿ ಆತ ಎಷ್ಟು ಆರಾಮಾಗಿರುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಜೈಲಿಂದನೂ ಕೂಡ ಕೆಲ ಏನು ಈ ಒಂದು ಪ್ರಕರಣ ಅಂದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಸಾಕ್ಷಿಗಳಿರ್ತಾರೆ ಅವ್ರಿಗೂ ಕೂಡ ಫೋನ್ಗಳು ಹೋಗಿ ಧಮಕಿ ಹಾಕಿರುವಂಥದ್ದು ಕೂಡ ಕಂಡು ಬ ಕೇಳಿ ಬಂದಿದೆ. ಈ ಸಂಬಂಧಪಟ್ಟ ಕೂಡ ತನಿಖೆ ಆಗ್ತಾ ಇದೆ. ಇನ್ನೊಂದು ಕಡೆ ಸಿ ಸಿ ಬಿ ಅಧಿಕಾರಿಗಳು ಕೂಡ ಜೈಲ್ಗೆ ವಿಸಿಟ್ ಮಾಡ್ತಾರೆ. ಅಂದರೆ ಕಳೆದ ಶನಿವಾರ ವಿಸಿಟ್ ಮಾಡ್ತಾರೆ ಅನ್ನೋ ಮಾಹಿತಿ ಅಲ್ಲಿದ್ದವ್ರಿಗೆ ಸಿಕ್ಕ ತಕ್ಷಣ ಶುಕ್ರವಾರ ನೈಟೇ ಅಂದರೆ ಸುಮಾರು ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಅಲ್ಲಿದ್ದಂಥ ಜೈಲಲ್ಲಿ ಅವರ ರೂಮ್ನಲ್ಲಿರುವಂಥ ಏನು ವಸ್ತುಗಳು ಅಂದರೆ ಯಾವುದೂ ಕೂಡ ಜೈಲ್ ಮ್ಯಾನ್ಯುವಲ್ನಲ್ಲಿ ಒಳಗಡೆ ಅವಕಾಶ ಇಲ್ಲ. ಅಂದರೆ ಮೊಬೈಲ್ ಫೋನ್ ಇರ್ಬೋದು, ಅವರು ಏನು ಈಗಾಗಲೇ ಹೇಳಿದ ಡ್ರಿಂಕ್ಸ್ ಇರ್ಬೋದು, ಅವ್ರಿಗೆ ಬೇಕಾಗಿದ್ದಂಥ ಏನು ಜೈಲ್ ಮ್ಯಾನ್ಯುವಲ್ನಲ್ಲಿ ಬಿಟ್ಟು ಹೊರಗಡೆ ಯಾವುದೂ ಕೂಡ ಹಲೋ ಇಲ್ಲ ಅಂಥ ವಸ್ತುಗಳನ್ನೆಲ್ಲ ಅವ್ರು ಏನು ಇಟ್ಕೊಂಡಿದ್ರು ಅದನ್ನೆಲ್ಲವೂ ಕೂಡ ಹೊರಗಡೆ ಸಾಗಿಸುವಂಥದ್ದು, ಹೊರಗಡೆ ತಗೊಳ್ತಾ ಇರೋದು ಕಂಪ್ಲೀಟಾಗಿ ಸಿ ಸಿ ಟಿ ವಿಲಿ ದೃಶ್ಯ ರೆಕಾರ್ಡ್ ಆಗಿದೆ. ಅದನ್ನು ತನಿಖೆ ಮಾಡೋಕ್ಕೋಸ್ಕರ ಆ ಫುಟೇಜನ್ನು ಈಗಾಗಲೇ ಸೀಸ್ ಮಾಡಿರುವಂಥ ಅಧಿಕಾರಿಗಳು ಅದನ್ನು ತನಿಖೆ ಮಾಡೋಕ್ಕೋಸ್ಕರ ಈಗಾಗಲೇ D C P South East Sara Fatima ಅವ್ರಿಗೆ ಕೂಡ ಕಮಿಷನರು ಈಗಾಗಲೇ ಆರ್ಡರ್ ಮಾಡಿದ್ದಾರೆ, ಅವರು ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಸಿ ಸಿ ಬಿ ರೈಡ್ ಮಾಡೋ ಮುಂಚೆ, ಅಂದರೆ ಶನಿವಾರ ರೈಡ್ ಮಾಡೋ ಮುಂಚೆ ಶುಕ್ರವಾರ ನೈಟೇ ಇದೆಲ್ಲವೂ ಕೂಡ ಒಂದೊಂದು ಬ್ಯಾರಕ್ಕಿಂದ ಮೂರು ನಾಲ್ಕು ಬಾಕ್ಸ್ಗಳಲ್ಲಿ ಹೊರಗಡೆ ಬಂದಿದೆ. ಅವರು ಪೊಲೀಸರು ವಿಚಾರಣೆ ಮಾಡಿದಾಗ ಸಿ ಸಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ರೆ ಇಲ್ಲ ಇಲ್ಲ ಕಸ ಇತ್ತು, ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ತೊಗೊಂಡು ಹೋಗ್ತಾರೆ. ರಾತ್ರಿ ಯಾವತ್ತೂ ಕೂಡ ಹನ್ನೊಂದು ಗಂಟೆ ರಾತ್ರಿಲಿ ಕಸವನ್ನು ತೆಗೆದು ಹೊರಗಡೆ ತೊಗೊಂಡು ಹೋಗುವಂಥದ್ದು ಎಲ್ಲೂ ಕೂಡ ಇಲ್ಲ. ಆದರೆ ಆ ಕೆಲಸವನ್ನು ಅಲ್ಲೇ ಅದ್ರೊಳಗಡೆ ಏನಿತ್ತು, ಬಾಕ್ಸ್ ಒಳಗಡೆ ಏನೇನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಅದು ಯಾಕೆ ಅಷ್ಟೊತ್ತಿನಲ್ಲಿ ಹೊರಗಡೆ ಒಂದೊಂದು ಬ್ಯಾರಕ್ಕಿಂದ ಸುಮಾರು ಒಂದು ಏಳೆಂಟು ಸೆಲ್ಗಳಿದೆ ಅಲ್ಲಿ, ಸ್ಪೆಷಲ್ ಸೆಲ್ಗಳಂತ, ಆ ಸೆಲ್ಗಳಿಂದ ಇವೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಅಂದರೆ ಅಷ್ಟು ಮಟ್ಟಿಗೆ ಆತ ಅಲ್ಲಿ ಒಂದು ವ್ಯವಸ್ಥೆ ಆಗಿತ್ತು ಅನ್ನೋದು ಕಂಡು ಬರ್ತಾ ಇದೆ. ಇನ್ನೊಂದು ಕಡೆ ನಂಗೇನೂ ಕೂಡ ವ್ಯವಸ್ಥೆ ಇಲ್ಲ, ನನಗೆ ಮನೆ ಊಟ ಬೇಕು, ಜೊತೆಗೆ ಹಾಸಿಗೆ ಬೇಕು, ಸಂಬಂಧಪಟ್ಟಂತೆ ಕೆಲವು ವ್ಯವಸ್ಥೆ ಬೇಕು ಅಂತ ಕೋರ್ಟ್ಗೆ ಒಂದ್ ಕಡೆ ಮೊರೆ ಹೋದ್ರೆ, ಇನ್ನೊಂದ್ ಕಡೆ ಅದು ಕಣ್ಣೋರ್ಸಕ್ಕೆ ಒಂದ್ ಕಡೆ ಅಂದ್ರೆ ಹೊರಗಡೆ ಜಗತ್ತಿಗೆ ಕಣ್ಣೋರ್ಸಕ್ಕೆ ನಾನು ಇಲ್ಲಿ ಬಹಳ ಕಷ್ಟದಲ್ಲಿದ್ದೀನಿ, ನನಗೆ ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ನನಗೆ ಪ್ರೋಟೀನ್ ಸಿಗ್ತಾ ಇಲ್ಲ, ನನಗೆ ಸರಿಯಾದ ಫುಡ್ ಸಿಗ್ತಾ ಇಲ್ಲ, ನನಗೆ ಬೆನ್ನೋವಿದೆ, ಇದೆಲ್ಲವೂ ಕೂಡ ಹೊರಗಡೆ ಜಗತ್ತಿಗೆ ಹೇಳಿದರೆ, ಇನ್ನೊಂದು ಕಡೆ ಎಲ್ಲ ವ್ಯವಸ್ಥೆ ಕೂಡ ಜೈಲ್ ಒಳಗಡೆ ಆತನಿಗೆ ಸಿಗ್ತಾ ಇರುವಂಥದ್ದು ಇದೆಲ್ಲವೂ ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಈಗ ಸಂಬಂಧಪಟ್ಟಂತೆ ಮೇಲ್ನೋಟಕ್ಕೆ ಫಸ್ಟ್ ಒಂದಷ್ಟು ಏಳು ಜನನ ಈಗಾಗಲೇ ಗೃಹ ಸಚಿವರು ಹೇಳಿದಂತೆ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ.
ಎಸ್ ಎಸ್ ಕಿರಣ್ ಕಿರಣ್ ಈಗ ಟಿವಿ ನೈನ್ ಕೂಡ ನಿರಂತರವಾಗಿ ನಿನ್ನೆಯಿಂದ ನಾವು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಜೊತೆಗೆ ಏನೇನು ಅವ್ಯವಸ್ಥೆ ಇದೆ ಅನ್ನೋದು ರಾಜ್ಯದ ಜನರಿಗೆ ನಾವು ತೆರೆದಿಡ್ತಾ ಇದ್ದೀವಿ. ಇದರ ಬೆನ್ನಲ್ಲೇ ಇದು ಇಂಪ್ಯಾಕ್ಟ್ ಆಗಿರೋದು ಕೂಡ ನೀವು ಈಗಾಗಲೇ ಹೇಳ್ತಾ ಇದ್ರಿ. ಏಳು ಮಂದಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರುವಂತಹ ವಿಚಾರ, ಹಾಗೇನೆ ಈಗ ಅಲ್ಲಿ ಡಿ I G ಕೂಡ ಭೇಟಿ ಕೊಡ್ತಿದ್ದಾರೆ. ಟಿವಿ ನೈನ್ ವರದಿಯ ನಂತರ ಎಷ್ಟು ಇಂಪ್ಯಾಕ್ಟ್ ಆಗಿದೆ, ಜೊತೆಗೆ ಆಗ್ತಿರುವಂತಹ ಬದಲಾವಣೆಗಳು ಏನು ಅಂತ ಈ ಕ್ಷಣದಲ್ಲಿ ಜೈಲಿನಲ್ಲಿ?
ಜೈಲಿನಲ್ಲಿ ಈಗಾಗಲೇ ನಿನ್ನೆ ಯಾವಾಗ ಈ ಒಂದು ಫೋಟೋ ಮತ್ತು ವಿಡಿಯೋ ರಿಲೀಸ್ ಆಯಿತು, ಸಂಬಂಧಪಟ್ಟಂತೆ ಡಿ ಜಿ ಪಿ ಆಗಿರುವಂಥ ಜೈಲಿನ ಮಾಲಿನಿ ಕೃಷ್ಣಮೂರ್ತಿ ಇಮಿಡಿಯೇಟ್ ಆಗಿ ಒಂದು ತಂಡವನ್ನು, ಅಂದರೆ ಹಿರಿಯ ಅಧಿಕಾರಿಗಳ ತಂಡವನ್ನು ಜೈಲಿಗೆ ಕಳಿಸ್ಕೊಡ್ತಾರೆ. ಇದು ಒಂದು ಕಡೆ ಆಯಿತು. ಅಲ್ಲಿ ರಿಪೋರ್ಟ್ ತಗೊಂಡು ಅದ್ರ ಮೇಲೆ ಏನೇನು ವ್ಯವಸ್ಥೆ ಆಗಿದೆ ಆ ಒಂದು ರಿಪೋರ್ಟು ಗೃಹ ಸಚಿವರಿಗೆ ಕಳಿಸ್ಕೊಡ್ತಾರೆ. ಡಿ ಜಿ ಕಳಿಸ್ಕೊಟ್ಟು ಡಿ ಜಿಯಿಂದ ಗೃಹ ಸಚಿವರಿಗೆ ಹೋಗ್ತಾರೆ. ಅದು ಏಳು ಜನ ಸಸ್ಪೆಂಡ್ ಆಗಿರೋದು ಇದು ಒಂದು ಕಡೆ. ಮತ್ತೊಂದು ಕಡೆ ನಾನು ಇವಾಗಲೇ ಹೇಳ್ದಂಗೆ ಶನಿವಾರ ಸಿ ಸಿ ಬಿ ಅವರು ಪೊಲೀಸರು ಬೆಂಗಳೂರಿನ ರೈಡ್ ಮಾಡಿದ ಕೆಲವು ಇನ್ಫಾರ್ಮೇಶನ್ ಅವ್ರಿಗೂ ಕೂಡ ಬಂದಿತ್ತು. ದರ್ಶನ್ ಇರ್ಬೋದು, ಬೇರೆ ಬೇರೆ ಕೈದಿಗಳು ಸಾಕಷ್ಟು ಸೌಲಭ್ಯಗಳನ್ನ ಪಡ್ಕೋತಾ ಇದ್ದಾರೆ ಅನ್ನೋ ಒಂದು ವಿಚಾರ ಅವ್ರಿಗೆ ಬಂದ ತಕ್ಷಣ ರೈಡ್ ಮಾಡಿದಾಗ ಅಲ್ಲಿ ಏನೂ ಕೂಡ ಇರಲಿಲ್ಲ. ಆವಾಗ ಅವರು ಹಿಂದಿನ ದಿನ ಅಂದ್ರೆ ಎರಡು ಮೂರು ದಿನ ಹಿಂದಿನ ದಿನ ಎಲ್ಲವೂ ಕೂಡ ಫುಟೇಜ್ ಅನ್ನ ಚೆಕ್ ಮಾಡಿದ್ದಾರೆ. ಅಂದ್ರೆ ಅಲ್ಲಿರುವಂಥ C C T V footage check ಮಾಡಿದಾಗ ಯಾವಾಗ ಇನ್ಫಾರ್ಮೇಶನ್ ಬಹುಶಃ ಲೀಕ್ ಆಗಿ ಅವ್ರಿಗೆ ಅಲ್ಲಿ ಹೋಗಿದೆ, ಒಳಗಡೆ ಇದ್ದವ್ರಿಗೆ ಯಾರಿಗೋ ಸಿಕ್ಕಿದೆ, ಇದನ್ನೆಲ್ಲವೂ ಕೂಡ ಬಾಕ್ಸ್ ಬಾಕ್ಸ್ ಕಟ್ಲೆ ಒಂದು ಸೆಲ್ಲಿಂದ ಅವ್ರು ಇರುವಂಥ ಸೆಲ್ಲಿಂದ ಹೊರಗಡೆ ಬರ್ತಾ ಇರುವಂಥದ್ದು ಎಲ್ಲವೂ ಕಂಡು ಬಂದ ಅದನ್ನ ತನಿಖೆ ಮಾಡೋಕ್ಕೋಸ್ಕರ ಈಗಾಗಲೇ ಪೊಲೀಸ್ ಆಯುಕ್ತರು D C P South East Sara Fatima ಅವ್ರಿಗೆ ಇನ್ಸ್ ಈಗಾಗಲೇ ಆರ್ಡರ್ ಮಾಡಿದ್ದಾರೆ. ಏನು ಆ ಬಾಕ್ಸಲ್ಲಿ ಏನಿತ್ತು, ಏನಕ್ಕೋಸ್ಕರ ಅವು ಒಂದು ಹೊರಗಡೆ ಹೋಗಿದ್ದು ಅನ್ನೋದ್ರ ಬಗ್ಗೆ ತನಿಖೆ ಮಾಡೋಕ್ಕೆ. ಮತ್ತೊಂದು ಕಡೆ ಮತ್ತೊಂದು ಈಗಾಗಲೇ ಓಕೆ ಈಗ ಅಲ್ಲಿ ಸ ವ್ಯವಸ್ಥೆ ಮಾಡಿದ್ರು, ಅವ್ರಿಗೆ ಎಲ್ಲರೂ ಕೂಡ ಹೆಲ್ಪ್ ಮಾಡಿದವ್ರಿಗಿದೆ.
ಓಕೆ,
ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟಂತ ರೌಡಿಗಳನ್ನ ಶಿಫ್ಟ್ ಮಾಡ್ತಾರೋ ಬೇರೆ ಜೈಲ್ಗಳಿಗೆ, ಅಥವಾ ದರ್ಶನ್ ಮತ್ತೆ ಟೀಮ್ನ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ತಾರೋ ಅನ್ನೋದು ನೋಡಬೇಕು. ಬಟ್ ಅಲ್ಲಿ ಇಬ್ಬರಲ್ಲಿ ಒಬ್ರು ಒಂದು ಒಂದು ಟೀಮ್ ಬೇರೆ ಕಡೆ ಶಿಫ್ಟ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ ಅವಿನಾಶ್.
ಧನ್ಯವಾದ ಕಿರಣ್. ಇನ್ನು ಈ ಬಿರಿಯಾನಿ ಪಾರ್ಸಲ್ ಆಗ್ತಿದೆಯಲ್ಲ, ಇಂಥದ್ದೇ ಹೋಟೆಲಿಂದ ಬೇಕು ಅಂತ ಅದೇ ಹೋಟೆಲ್ ಬಳಿಯಿಂದ ನಮ್ಮ ಪ್ರತಿನಿಧಿ ಪ್ರದೀಪ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಬೇಕಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗ್ತಿದೆ ಅಂತ ವಿಚಾರ ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿರುವಂಥದ್ದು. ಸದ್ಯ ಈಗ ಆ ದರ್ಶನ್ಗೆ ಮಾಂಸಪ್ರಿಯರಾಗಿರೋದ್ರಿಂದ ಅವರಿಗೆ ಬೆಂಗಳೂರಿನ ಪ್ರಸಿದ್ಧವಾದಂತಹ ಒಂದು ಹೋಟೆಲ್ನಿಂದ ಸಹ ಬಿರಿಯಾನಿ ಸಪ್ಲೈ ಆಗ್ತಾ ಇತ್ತು ಅಂತ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ನಾನೀಗ ಆ ಬಿರಿಯಾನಿ ಸಪ್ಲೈ ಆಗ್ತಾ ಇದ್ದಂತಹ ಹೋಟೆಲ್ ಮುಂದೆ ಇದ್ದೀನಿ. ಇದು ಬನಶಂಕರಿಯ ಶಿವಾಜಿ ಮಿಲಿಟರಿ ಹೋಟೆಲು. ಇದೇ ಒಂದು ಮಿಲಿಟರಿ ಹೋಟೆಲಿಂದ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಇಲ್ಲಿಂದ ಚಿಕನ್ ಬಿರಿಯಾನಿ ಆಗಿರ್ಬೋದು ಅಥವಾ ಮಟನ್ ಬಿರಿಯಾನಿ ಆಗಿರ್ಬೋದು ಇಲ್ಲಿಂದನೇ ಅವ್ರಿಗೆ ಸಪ್ಲೈ ಆಗ್ತಾ ಇತ್ತು ಅಂತ ಹೇಳಲಾಗ್ತಾ ಇರುವಂಥದ್ದು. ಅಂದರೆ ನಿನ್ನೆ ಏನು ಫೋಟೋ ವೈರಲ್ ಆಗ್ತು, ಆ ಫೋಟೋ ವೈರಲ್ ಆದ ಬೆನ್ನಲ್ಲೇ ಈ ಎಲ್ಲ ವಿಚಾರವೂ ಸಹ ಬಯಲಾಗಿರುವಂಥದ್ದು. ಇನ್ನು ಈ ಒಂದು ಮಿಲಿಟರಿ ಹೋಟೆಲಿಂದ ಅಲ್ಲಿದ್ದಂತಹ ನಟೋರಿಯಸ್ ರೌಡಿಯಾದಂತಹ ವಿಲ್ಸನ್ ಗಾರ್ಡನ್ ನಾಗ ಆತನ ಸಹಚರರನ್ನ ಬಿಟ್ಟು ಇಲ್ಲಿಂದ ದರ್ಶನ್ಗೆ ಚಿಕನ್ ಬಿರಿಯಾನಿ ಆಗಿರ್ಬೋದು, ಮಟನ್ ಬಿರಿಯಾನಿ ಆಗಿರ್ಬೋದು ಯಾವಾಗ ಬೇಕೋ ಆವಾಗ ತರಿಸಿ ಅವರಿಗೆ ಕೊಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಕ್ಯಾಮರಾಮನ್ ಅಶೋಕ್ ಜೊತೆ ಪ್ರದೀಪ್ ಚಿಕ್ಕಾಟಿ, ಟಿವಿ ನೈನ್, ಬೆಂಗಳೂರು.